ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ತ್ರೀ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ತ್ರೀ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಖಂಡಿತವಾಗ್ಲೂ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನಿಮಗೆ ವರ್ತ್ ಇರುತ್ತೆ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ. ಅಂಡ್ ಯಾರೆಲ್ಲ ಒಂದು ಒಳ್ಳೆ ಕ್ಲಿನಿಕ್ನ ಹುಡುಕ್ತಾ ಇದ್ರ, ಸ್ಕಿನ್ ತೋರಿಸ್ಕೋಬೇಕು, ಹೇರ್ ಫಾಲ್ ಆಗ್ತಾ ಇದೆ, ಸ್ಕಿನ್ ಡ್ಯಾಮೇಜ್ ಆಗಿದೆ, ಸನ್ಟ್ಯಾನ್ ಆಗಿದೆ, ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ನಿಮ್ಮ ಫೇಸ್ ಅಲ್ಲಿ ಬಂಗು ಇದೆ, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಬೇಕು, ಒಂದು ಒಳ್ಳೆ ಕ್ಲಿನಿಕ್ನ ಹುಡುಕ್ತಾ ಇದ್ರ ಅಂದ್ರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ. ಸೊ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ನಡೀತಾ ಇದೆ ನಮ್ಮ ಎಲ್ಲಾ ಟ್ರೀಟ್ಮೆಂಟ್ಸ್ ಮೇಲೆ. ಯೂಟ್ಯೂಬ್ ಕಡೆಯಿಂದ ಬರ್ತಾ ಇದ್ರೆ ಅಂದ್ರೆ ನಿಮಗೆ ಯಾವಾಗ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಟ್ರೀಟ್ಮೆಂಟ್ಸ್ ಮೇಲೆ ಟ್ರೀಟ್ಮೆಂಟ್ ಇರುತ್ತೆ ಅಂತ ಹೇಳ್ತೀನಿ. ಸೊ ನೀವು ಜಸ್ಟ್ ಟ್ರೀಟ್ಮೆಂಟ್ಗೆ ಪೇ ಮಾಡಿದ್ರೆ ಸಾಕಾಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು video the most requested video ಅಂತ ಹೇಳ್ತೀನಿ. ಅಂಡ್ ಯಾವಾಗ್ಲೂ ಡಿಮ್ಯಾಂಡಿಂಗ್ ಅಲ್ಲಿ ಇರುತ್ತೆ. ಅಂದ್ರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. That is love notes. So love notes ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಅಂತ ಹೇಳ್ತೀನಿ. ಸೊ ನಿಮ್ಮ ಜೀವನಕ್ಕೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಗೆ ನಿಮ್ಮ ಪಾರ್ಟ್ನರ್ಗೆ ಏನ್ ಗೈಡೆನ್ಸ್ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಏಂಜಲ್ಸ್ ಅಂತ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ ಲವ್ ನೋಟ್ಸ್ ಜೊತೆಗೆ ಏಂಜಲ್ಸ್ ಗೈಡೆನ್ಸ್ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಲವ್ ನೋಟ್ಸ್ ಓಪನ್ ಮಾಡೋಣ. ಅಂಡ್ ಅದ್ರ ಜೊತೆಗೆ we can go for angels guidance also. So first love notes ನ ಓಪನ್ ಮಾಡೋಣ. Okay, so we got one message. So ನಂಗೆ ಎಷ್ಟು ಕಾರ್ಡ್ಸ್ ತಗೋಬೇಕು ಅಂತ ಅನ್ಸುತ್ತೆ ಅಷ್ಟು ಕಾರ್ಡ್ಸ್ ನಾನು ತಗೋತೀನಿ. ಓಕೆ ಓಕೆ ಸೊ ಇಷ್ಟು ಕಾರ್ಡ್ಸ್ ತಗೊಂಡಿದ್ದೀನಿ for love notes. Okay, so angels ಏನ್ ಗೈಡೆನ್ಸ್ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನ ನೋಡೋಣ. One card. Oh my god, juice. Choose a new direction and no need to worry. And bottom of the deck ಬಂದು ಪರ್ಫೆಕ್ಟ್ ಟೈಮಿಂಗ್. ಸೊ ನಾಲ್ಕು ಏಂಜಲ್ಸ್ ಕಾರ್ಡ್ಸ್ ಜೊತೆಗೆ we have this much of love notes. So ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ಇವಾಗ ತಿಳ್ಕೊಳ್ಳೋಣ. So first message, I don't know where my life is going, but I hope I get there with you ಅಂತ ಬರ್ತಾ ಇದೆ. ಸೊ ಅವರ ಜೀವನ ಅವ್ರ ಅವರು ಯಾವ ರೀತಿನ ಪ್ಲಾನ್ ಮಾಡಿದ್ದಾರೆ, ಮೇ ಬಿ ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ನನ್ನ ಜೀವನ ಯಾವ ದಿಕ್ಕಲ್ಲಿ ಹೋಗ್ತಿದೆ, ಯಾವ ಪಾತಲ್ಲಿ ನಾನು ಹೋಗ್ತಾ ಇದ್ದೀನಿ, ಅಥವಾ ಫ್ಯೂಚರ್ ಪ್ಲಾನ್ಸ್ ಏನು, ಫ್ಯೂಚರ್ ಪ್ಲಾನ್ಸ್ ಏನು ಕೂಡ ಈ ಒಂದು ವ್ಯಕ್ತಿ ಮಾಡಿಲ್ದೇ ಇರಬಹುದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ಅವ್ರ ಲೈಫ್ನ ಅವ್ರು ಯಾವ ತರ ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಜೀವನ ನಂಗೆ ಕಷ್ಟಕ್ಕೆ ದುಃಖುತ್ತಾ ಕಷ್ಟ ಅನುಭವಿಸ್ತೀನಿ, ನನ್ನ ಜೀವನ ಸುಖಕ್ಕೆ ದುಃಖುತ್ತಾ ಸುಖಕ್ಕೆ ಅನುಭವಿಸ್ತೀನಿ. ಸೊ ನನ್ನ ಜೀವನದಲ್ಲಿ ನನಗೆ ಏನ್ ಪಾಲಿದೆ ಅದು ಖಂಡಿತವಾಗ್ಲೂ ನನ್ನ ಜೀವನಕ್ಕೆ ಬರುತ್ತೆ. ಅಂಡ್ ನನ್ನ ಲೈಫಲ್ಲಿ ನಾನು ಯಾವ ಒಂದು ಡೈರೆಕ್ಷನ್ ಹೋಗ್ತಾ ಇದ್ದೀನಿ ಆ ಡೈರೆಕ್ಷನ್ ನಾನು ಹೋಗ್ತೀನಿ. ಅಂಡ್ ಜೀವನ ಯಾವ ತರ ನನ್ನ ಕರ್ಕೊಂಡು ಹೋಗುತ್ತೆ ಅದೇ ಒಂದು ಪಾತಲ್ಲಿ ಹೋಗ್ತೀನಿ ಅಂತ ಹೇಳಿ ಈ ಒಂದು ವ್ಯಕ್ತಿ ಯೂನಿವರ್ಸ್ಗೆ ಲೈಫ್ಗೆ ಸರೆಂಡರ್ ಆಗಿದ್ದಾರೆ. ಸೊ ಅವರ ಜೀವನದಲ್ಲಿ ಏನೇ ಆದ್ರೂ ಕೂಡ ನೀವು ಅವರ ಲೈಫಲ್ಲಿ ಕೈ ಬಿಡೋದಿಲ್ಲ ಅನ್ನೋ ಒಂದು ನಂಬಿಕೆ ಒಂದು ವ್ಯಕ್ತಿಗಿದೆ ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ this person is saying, ನಂಗೆ ಗೊತ್ತಿಲ್ಲ ನನ್ನ ಜೀವನ ಹೇಗೆ ಹೋಗ್ತಿದೆ, ನಾನು ಕಷ್ಟದಲ್ಲಿ ಇರ್ತೀನ ಸುಖದಲ್ಲಿ ಇರ್ತೀನ ಅಂತ ನಂಗೆ ಏನು ಕೂಡ ಗೊತ್ತಿಲ್ಲ, ಮುಂದೆ ನನ್ನ ಜೀವನದಲ್ಲಿ ಏನಾಗುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನೀನು ನನ್ನ ಜೀವನದಲ್ಲಿ ಇರುತ್ತೀಯ, ಕೊನೆವರೆಗೂ ನನ್ನ ಕೈ ಬಿಡೋದಿಲ್ಲ ಅನ್ನೋ ಒಂದು ನಂಬಿಕೆ ನನ್ನ ಜೀವನದಲ್ಲಿ ಇದೆ ಅನ್ನೋದನ್ನ ಈ ಒಂದು ವ್ಯಕ್ತಿ ನಿಮಗೆ ಹೇಳ್ತಿದ್ದಾರೆ. Okay, so very beautiful. And next, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನೇ ನನ್ನ ನಿಜವಾದ ಪ್ರೀತಿ, ನನ್ನ ಜೀವನ, ನನ್ನ ಜೀವ, ನನ್ನ ಲೈಫ್ ಪಾರ್ಟ್ನರ್, ನನ್ನ ಇಡೀ ಸರ್ವ ಸರ್ವಸ್ವ, ನನ್ನ ಸೋಲ್ ಎಲ್ಲನೂ ಕೂಡ ನೀನೇ ಆಗಿದ್ಯಾ ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವರ ಲೈಫಲ್ಲಿ ಫಾರ್ the first time ಒಂದು ವ್ಯಕ್ತಿಗೆ ನಿಜವಾದ ಪ್ರೀತಿ ಆಗಿದೆ ಅಂದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ಆಗಿದೆ. ಸೊ ನಿಜವಾದ ಪ್ರೀತಿ ಅಂದ್ರೆ ನೀವು ಅಂತ ಅವ್ರು ಹೇಳ್ತಿದ್ದಾರೆ. ಸೊ ನಿನ್ನ ಪ್ರೀತಿನೇ ನನ್ನ ನಿಜವಾದ ಪ್ರೀತಿ ಅಂತ ಹೇಳ್ತಿದ್ದಾರೆ. And in the same time ನೀನು ನನ್ನ ಜೀವನ, ನನ್ನ ಸರ್ವಸ್ವ, ನನ್ನ ಸೋಲ್ ಎಲ್ಲನೂ ಕೂಡ ನೀನೇ ಆಗಿದ್ಯಾ, ನನ್ನ ಜೀವನವನ್ನೇ ನೀನು ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿಗೆ, ನಿಮ್ಮ ಸಂಬಂಧಕ್ಕೆ ಸರೆಂಡರ್ ಆಗಿದ್ದಾರೆ ಅಂತ ಹೇಳ್ಬೋದು. And fourth third message, for every day I miss you, for every hour I need you, for every minute I feel you, for every second I want you forever ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಕೂಡ this person is telling you, ಪ್ರತಿದಿನ ನಾನು ನಿನ್ನ ಮಿಸ್ ಮಾಡ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನ ಜೊತೆಗಿರ್ಬೇಕು ಅಂತ ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನೀನು ನನ್ನ ಜೀವನದಲ್ಲಿ ಇರಬೇಕು ಅಂತ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ. ಅಂಡ್ ಪ್ರತಿ ಸೆಕೆಂಡು ಕೂಡ ನೀನು ಯಾವಾಗ್ಲೂ ನನ್ನ ಜೊತೆಗೆ ಇದೇ ರೀತಿ ಪ್ರೀತಿನಲ್ಲಿ ಇರಬೇಕು ಅಂತ ನಾನು ಯಾವಾಗ್ಲೂ ಕೂಡ ದೇವ್ರ ಹತ್ರ ಕೇಳ್ಕೊತೀನಿ ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ this person is missing you so much. And ಖಂಡಿತವಾಗ್ಲೂ ನೀವು ಅವ್ರ ಲೈಫಲ್ಲಿ ಇರಬೇಕು, ಯಾವಾಗ್ಲೂ ಕೂಡ ಪ್ರೀತಿನಲ್ಲಿ ಇರಲೇಬೇಕು ಅಂತ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಶಿಸ್ತಾ ಇದ್ದಾರೆ. ಅಂಡ್ ಖಂಡಿತವಾಗ್ಲೂ this person is manifesting your love ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ತುಂಬಾ ಇಷ್ಟಪಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ. ಸೊ ನೋಡಿ, ಪ್ರೀತಿ ಮಾಡೋರು ಯಾವತ್ತಿಗೂ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳಲ್ಲ, ಬಟ್ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ ಅಂತ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ಪ್ರೀತಿ ಇದೆ. So next message, I believe in you ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಅವ್ರ ಲೈಫಲ್ಲಿ ಅವರು ಯಾರಾದ್ರೂ ಒಬ್ಬ ವ್ಯಕ್ತಿನ ತುಂಬಾ ಡೀಪ್ ಆಗಿ ಇಷ್ಟಪಡ್ತಿದ್ದಾರೆ, ಡೀಪ್ ಆಗಿ ಬಿಲೀವ್ ಮಾಡ್ತಿದ್ದಾರೆ, ಒಂದು ಬ್ಲೈಂಡ್ ಆಗಿ ನಂಬ್ತಿದ್ದಾರೆ ಅಂದ್ರೆ that is you ಅಂತ ನಾನು ಹೇಳ್ಬೋದು. ಸೊ ಖಂಡಿತವಾಗ್ಲೂ this person is believe believing you ಅಂತ ನಾನು ಹೇಳ್ಬೋದು. ಸೊ ತುಂಬಾ ನಂಬ್ತಾರೆ ನಿಮ್ಮನ್ನ ಅಂಡ್ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಬಿಲೀವ್ ಮಾಡ್ತಿದ್ದಾರೆ. ಸೊ ಅವ್ರಿಗೆ ನಿಮ್ಮ ಮೇಲೆ ಹೋಪ್ ಇದೆ, ಟ್ರಸ್ಟ್ ಇದೆ. ಸೊ ಯಾವತ್ತಿಗೂ ನೀವು ಅವರ ಕೈ ಬಿಡೋದಿಲ್ಲ, ಯಾವಾಗ್ಲೂ ಅವ್ರ ಜೊತೆಗೆ ನೀವು ಇರ್ತೀರಾ ಅಂತ ಖಂಡಿತವಾಗ್ಲೂ this person is believing in you ಅಂತ ಬರ್ತಾ ಇದೆ. So next message, being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ಪ್ರತಿ ದಿನನೂ ಕೂಡ ನಾನು ನಿನ್ನ ಜೊತೆಗೆ ನನ್ನ ಜೀವನವನ್ನ ಏನ್ ಮುಡಿಪಾಗಿಟ್ಟಿದ್ದೀನಿ, ಅದೆಲ್ಲೋ ಒಂದ್ ಕಡೆ ನನ್ನ ಜೀವನದಲ್ಲಿ ನಾನು ವ್ಯರ್ಥ ಮಾಡ್ತಾ ಇದ್ದೀನಿ ಅಂತ ನಂಗೆ ಫೀಲ್ ಆಗ್ತಾ ಇಲ್ಲ. ಸೊ ಹೆಮ್ಮೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ this person is telling you ಅಂದ್ರೆ ಅವರ ಅವರ ಜೀವನವನ್ನ ನಿಮ್ಮ ಪ್ರೀತಿಗೆ ಮುಡಿಪಾಗಿಟ್ಟಿದ್ದಾರೆ. ಅವರು ಬದುಕಿರೋದೇ ನಿಮ್ಗೋಸ್ಕರ, ನಿಮ್ಮ ಪ್ರೀತಿಗೋಸ್ಕರ, ನಿಮ್ಮ ಸಂಬಂಧಕ್ಕೋಸ್ಕರ. ಸೊ ಖಂಡಿತವಾಗ್ಲೂ ನಿಮಗೋಸ್ಕರ ಏನು ಒಬ್ಬ ವ್ಯಕ್ತಿ ಜೀವನ ಮಾಡ್ತಿದ್ದಾರೆ, ಆ ಒಂದು ಜೀವನವನ್ನ ಏನ್ ನಡೆಸ್ತಿದ್ದಾರೆ ಅದೆಲ್ಲ ಒಂದ್ ಕಡೆ ವ್ಯರ್ಥ ಏನು ಆಗ್ತಾ ಇಲ್ಲ, ಅದು ಇನ್ನೂ ಯೂಸ್ ಆಗ್ತಾ ಇದೆ ಅನ್ನೋದು ನಿಮ್ಮ ವ್ಯಕ್ತಿ ನಿಮ್ಮ ಹಾಗೆ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಅವರ ಲೈಫ್ನ ನಿಮ್ಮ ಪ್ರೀತಿಗೆ ಡೆಡಿಕೇಟ್ ಮಾಡಿ ನಿಮ್ಮ ಜೊತೆಗೆ ಕಾಲ ಕಳಿಬೇಕು ಅಂತ ಅವರು ಖಂಡಿತವಾಗ್ಲೂ ಅನ್ಕೋತಾ ಇದ್ದಾರೆ, which is very great ಅಂತ ನಾನು ಹೇಳ್ತೀನಿ. So my favourite place is inside your hug ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ಒಂದು ಫೇವ್ರೆಟ್ ಆದಂತ ಪ್ಲೇಸ್, ಒಂದು ಫೇವ್ರೆಟ್ ಆದಂತ ಸ್ಪೇಸ್ ಇದೆ ಅಂದ್ರೆ ನಿಮ್ ನಿಮ್ಮನ್ನ ನಾನು ಹಗ್ ಮಾಡ್ಕೊಂಡಾಗ ಒಂದು ವಾರ್ಮ್ತ್ ಏನಿದೆ that is my favourite place ಅಂತ ಹೇಳ್ತಿದ್ದಾರೆ. ಅಟ್ the same time ಈ ಒಂದು ವ್ಯಕ್ತಿ ಈ ಒಂದು ಮೊಮೆಂಟ್ ಅಲ್ಲಿ ಅವರು ನಿಮ್ಮನ್ನ ಹಗ್ ಮಾಡ್ಕೋಬೇಕು, ನಿಮ್ಮನ್ನ ತಗ್ಗೋಬೇಕು ಅಂತ ತುಂಬಾನೇ ಅನಿಸ್ತಾ ಇದೆ. So definitely this person is feeling ಈ ಒಂದು ಮೊಮೆಂಟ್ ಅಲ್ಲಿ ನಾನು ನನ್ನ ವ್ಯಕ್ತಿನ ಹಗ್ ಮಾಡ್ಕೋಬೇಕು, ಹಗ್ ಮಾಡೋದ್ರಿಂದ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ನಿಮ್ಮಿಬ್ರ ಮಧ್ಯೆ ಇರುವಂತಹ ಬಾಂಡಿಂಗ್, ಪ್ರೀತಿ ಇನ್ನೂ ಗಟ್ಟಿ ಆಗುತ್ತೆ ಅನ್ನೋದು ಅವರು ನಂಬ್ತಾರೆ ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಜೊತೆಗಿರ್ಬೇಕು ಅಂತ ಯಾವಾಗ್ಲೂ ಅನ್ಕೋತಾ ಇದ್ದಾರೆ. So I am very lucky to call you that you are mine ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಒಂದು ಅದೃಷ್ಟ ಮಾಡಿದೀನಿ ನಾನು ನಿನ್ನ ಪ್ರೀತಿನ ಪಡ್ಕೊಳ್ಳೋದಕ್ಕೆ, ನೀನು ನನ್ನ ವ್ಯಕ್ತಿ ಅಂತ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ this person is feeling very proud. ನೀವು ಅವರ ಜೀವನದಲ್ಲಿ ಇರೋದು, ನೀವು ಅವರ ವ್ಯಕ್ತಿ ಆಗಿರೋದು ತುಂಬಾನೇ ಹೆಮ್ಮೆ ಪಡುವಂತ ವಿಚಾರ ಅಂತ ಹೇಳ್ತಿದ್ದಾರೆ. I am feeling very lucky to have you ಅಂತ ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ you can expect a love. You are my favourite human ಅಂತ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಅವರ ಲೈಫಲ್ಲಿ ಯಾರೋ ಒಬ್ಬ ವ್ಯಕ್ತಿ ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ, ಫೇವ್ರೆಟ್ ಆದಂತ ಒಂದು ಪರ್ಸನ್ ಇದ್ದಾರೆ ಅಂದ್ರೆ That is you ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಗಾಢವಾಗಿ ನಂಬ್ತಾರೆ, ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಾರೆ. And in the same time ನೀವು ಅಂತ ಬಂದಾಗ, ನಿಮ್ಮ ಮಾತು ಅಂತ ಬಂದಾಗ ತುಂಬಾ ರೆಸ್ಪೆಕ್ಟ್ ಇದೆ, ತುಂಬಾ ಗೌರವ ಇದೆ ಅಂತ ಹೇಳ್ಬೋದು. ಸೊ ಖಂಡಿತವಾಗ್ಲೂ this person is having lots of emotions and sentiment, and ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ. Okay, so last message, I am happiest when I am right next to you ಅಂತ ಬರ್ತಾ ಇದೆ. ಅವರ ಜೀವನದಲ್ಲಿ ಅವ್ರು ಖುಷಿಯಾಗಿರ್ಬೇಕು ಅಂದ್ರೆ ನೀವು ಅವ್ರ ಲೈಫಲ್ಲಿ ಇರ್ಬೇಕು, ಅವರ ಜೀವನದಲ್ಲಿ ನೀವಿದ್ರೆ ಅವರು ಖುಷಿಯಾಗಿರ್ತಾರೆ ಅನ್ನೋದು ಅವರು ಹೇಳ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಅವರ ಲೈಫಲ್ಲಿ ನೀವಿದ್ರೆ everything can this person can deal ಅಂತ ಹೇಳ್ಬೋದು. ಸೊ ಅವ್ರ ಕಷ್ಟ ಬಂದ್ರು ಸುಖ ಬಂದ್ರು ನೀವು ಅವ್ರ ಜೊತೆಗಿದ್ರೆ ಅವ್ರು ಏನ್ ಬೇಕಾದ್ರೂ ಸಪೋರ್ಟ್ ಅಂದ್ರೆ ಏನ್ ಬೇಕಾದ್ರೂ ಅವರು ಅಚೀವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಒಂದು ವ್ಯಕ್ತಿಗೆ ಇದೆ. ಸೊ ನೆಕ್ಸ್ಟ್ ಏಂಜಲ್ಸ್ ಗೈಡೆನ್ಸ್ಗೆ ಬರೋಣ. So choose a new direction ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ನೀವೇನು ಒಂದು ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ರೆ ನಿಮ್ಮ ಲೈಫ್ ಅಲ್ಲಿ, ನಿಮ್ಮ ಕರಿಯರ್ ವಿಚಾರದಲ್ಲಿ ಆಗಿರ್ಬೋದು, ರಿಲೇಶನ್ಶಿಪ್ ವಿಚಾರದಲ್ಲಿ ಆಗಿರ್ಬೋದು, ಏನೋ ಒಂದ್ ಕಡೆ ಆ ಡೈರೆಕ್ಷನ್ ಅಲ್ಲಿ ಹೋದ್ರೆ ಮೇ ಬಿ ನೀವ್ ಅನ್ಕೊಂಡಿದ್ದಂತ ಒಂದು ಸಾಧನೆ ಮಾಡಕ್ಕೆ, ಅಚೀವ್ಮೆಂಟ್ ಮಾಡಕ್ಕೆ ತಡ ಆಗ್ಬಹುದು. ಸೊ ನೀವೇನಾದ್ರೂ ಒಂದು ಸ್ಮಾರ್ಟ್ ಆಗಿ ಯೋಚನೆ ಮಾಡಿ ಈ ರೀತಿ ಒಂದು ಆಕ್ಷನ್ ತಗೊಂಡ್ರೆ ನಾನು ತುಂಬಾ ಚೆನ್ನಾಗಿ ಬೇಗ ಲೈಫ್ ಅಲ್ಲಿ ಎಫರ್ಟ್ಲೆಸ್ ನನ್ ಮುಂದೆ ಬರ್ಬೋದು ಅಂತ ನಿಮ್ಗೆ ಏನಾದ್ರೂ ಯೋಚನೆಗಳು ಬಂದ್ರೆ ಖಂಡಿತವಾಗ್ಲೂ ನಿಮ್ಮ ಕರಿಯರ್ ವಿಚಾರದಲ್ಲಿ ಆಕ್ಷನ್ ತಗೊಳ್ಳಿ. ಸೊ ಖಂಡಿತವಾಗ್ಲೂ ಒಂದು ನ್ಯೂ ಪಾತ್ ನಿಮಗೋಸ್ಕರ ವೇಟಿಂಗ್ ಅಲ್ಲಿ ಕಾಯ್ತಾ ಇದೆ. ಸೊ ಆ ಒಂದು ಪಾತ್ಗೆ ನೀವು ಹೋಗೋದು ಹೇಗೆ ಅಂದ್ರೆ ಖಂಡಿತವಾಗ್ಲೂ ನೀವು ಯೋಚನೆ ಮಾಡಿ, ಯೋಚನೆ ಮಾಡೋದ್ರಿಂದ ಅಥವಾ ಒಬ್ಬ ವ್ಯಕ್ತಿಯ ಸಜೆಷನ್ಸ್ ಗಳು ತಗೊಳ್ಳೋದ್ರಿಂದ ಯೂನಿವರ್ಸ್ ನಿಮ್ ಜೊತೆಗೆ ಆ ಒಂದು ವ್ಯಕ್ತಿ ಮುಖಾಂತರ ಕಮ್ಯುನಿಕೇಟ್ ಮಾಡ್ತಾರೆ. ಸೊ ಮೇ ಬಿ ನಿಮಗೆ ಗೊತ್ತಿದೆ ನಿಮ್ಮ ಆಯ್ಕೆಗಳು ಏನು, ನಿಮಗೆ ಕ್ಲಾರಿಟಿ ಇದೆ, ಆ ಕ್ಲಾರಿಟಿನಲ್ಲಿ ಯೋಚನೆ ಮಾಡಿ ನಿಮಗೆ ಒಂದು ನ್ಯೂ ಡೈರೆಕ್ಷನ್ ಸಿಗುತ್ತೆ ಅಂತ ಹೇಳ್ಬೋದು. So meditation brings answer. So ಎಲ್ಲೋ ಒಂದು ಕಡೆ ನಿಮಗೆ ಕೂಡ ಆನ್ಸರ್ಸ್ ಗೊತ್ತಿದೆ, ನಿಮ್ಮ ಪ್ರಶ್ನೆಗಳಿಗೆ ನಿಮ್ಮಲ್ಲೇ ಉತ್ತರಗಳಿದೆ. ಸೊ ಮೆಡಿಟೇಷನ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಉತ್ತರಗಳು ಸಿಗುತ್ತೆ ಅನ್ನೋದಾದ್ರೆ ಸೊ ಖಂಡಿತವಾಗ್ಲೂ you can just meditate. Meditation ಅಂದಿದ ತಕ್ಷಣ not like ಒಂದು ಟಿಪಿಕಲ್ ಮ್ಯಾಟ್ ಮೇಲೆ ಕುತ್ಕೊಂಡು ಮೆಡಿಟೇಷನ್ ಮಾಡೋದು ಅಂತ ಅಲ್ಲ. ಸೊ ನೀವು ಒಂದು ಶಾಂತವಾಗಿದ್ದು ಒಂದು two three minutes breathe in breathe out ಮಾಡಿ ನಿಮ್ಮ ಮೈಂಡನ್ನ ಕಾಮಾಗಿ ಇಟ್ಕೊಂಡು ಯಾರ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ನಿಮ್ಮ ಒಂದು ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನ ಹುಡ್ಕೊಂಡು ಹೋದಾಗ ಖಂಡಿತವಾಗ್ಲೂ ನಿಮಗೆ ಲೈಕ್ ಏನೋ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. Okay, so next message, no need to worry. So ನೀವೇನಾದ್ರೂ ತುಂಬಾ ವರಿ ಮಾಡ್ಕೋತಾ ಇದ್ರ, ತುಂಬಾನೇ ನಿಮ್ಗೆ ನೆಗೆಟಿವ್ ಅನ್ಸ್ತಾ ಇದೆ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ರ ಅಂದ್ರೆ ನೀವ್ ಯಾವ್ದೇ ಕಾರಣಕ್ಕೂ ವರಿ ಮಾಡ್ಕೋಬೇಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. So just wait for perfect timing. So perfect timing ಜೊತೆಗೆ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಏನೇ ಆಗ್ಬೇಕು ಅಂದ್ರೂ ಒಂದು ಡಿವೈನ್ ಟೈಮಿಂಗ್ ಇದೆ, ಪರ್ಫೆಕ್ಟ್ ಟೈಮ್. ಆ ಒಂದು ಪರ್ಫೆಕ್ಟ್ ಟೈಮಿಂಗ್ ಬರೋವರೆಗೂ ನಿಮ್ಮ ಜೀವನದಲ್ಲಿ ಕೆಲವೊಂದು ಸ್ಟ್ರಗಲ್ಸ್ ನ ನೀವು ನೋಡ್ಲೇಬೇಕು, ಕೆಲವೊಂದು ಅಪ್ಸ್ ಅಂಡ್ ಡೌನ್ಸ್ ನ ನೀವು ನೋಡ್ಲೇಬೇಕು. ಸೊ ಖಂಡಿತವಾಗ್ಲೂ ವರಿ ಮಾಡ್ಕೋಬೇಡಿ, ಚೂಸ್ ಅ ನ್ಯೂ ಡೈರೆಕ್ಷನ್ ಅಂತಾನೂ ಕೂಡ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಒಂದು ಪರ್ಫೆಕ್ಟ್ ಟೈಮಿಂಗ್ ಬರ್ಲಿ ಅಂತಾನೂ ಕೂಡ ಏಂಜಲ್ಸ್ ಹೇಳ್ತಿದ್ದಾರೆ. So you are planning too much big ಅಂತ ಇದ್ರೆ ಖಂಡಿತವಾಗ್ಲೂ ಅದನ್ನ ನೀವು ಮಾಡಿ, ಮ್ಯಾನಿಫೆಸ್ಟ್ ಆಗುತ್ತೆ.
ಖಂಡಿತವಾಗ್ಲೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರ ಅಂದ್ರೆ ಆ ಒಂದು ಫೋಕಸ್ ನಿಮ್ಮ ಒಂದು ಗುರಿ ಮೇಲೆ ಇರ್ಲಿ ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.